ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಅಡ್ವೊಕೇಟ್ ತಾಹಿರ್ ಹುಸೇನ್ ರವರಿಗೆ ಹಾಗೂ ನಮ್ಮ ಕರೆಗೆ ಒಪ್ಪಿ ತಾವೆಲ್ಲರೂ ಈ ಸುದ್ದಿಗೋಷ್ಠಿಗೆ ಬಂದಿದ್ದೀರಿ, ಮಾಧ್ಯಮಗೋಷ್ಠಿಗೆ ಬಂದಿದ್ದೀರಿ, ತಮಗೆ ಸ್ವಾಗತಿಸುತ್ತೇನೆ. ಈ ಒಂದು ಕರಾಳ ಕಾನೂನು ವಿರುದ್ಧ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ರಾಜ್ ರಾಷ್ಟ್ರೀಯ ಮಟ್ಟದಲ್ಲಿ ಅಭಿಯಾನ ನಡೆಸ್ತಾ ಇದೆ. ಅದರ ಕುರಿತು ಈ ಒಂದು ಸಭೆಯನ್ನು ಕರೆಯಲಾಗಿದೆ. ನಾನು ನಮ್ಮ ರಾಜ್ಯ ರಾಜ್ಯಾಧ್ಯಕ್ಷರಿಗೆ ವಿನಂತಿಸುತ್ತೇನೆ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಬೇಕು.
ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ಸ್ವಾಗತ ಕೋರುತ್ತಾ, ಇವತ್ತು ದೇಶದಲ್ಲಿ ಹೇಗೆ ನಮ್ಮ ರೈತರಿಗೆ ಒಂದು ಕರಾಳ ಕಾನೂನುಗಳು ಬಂದು ರೈತರು ಹೋರಾಡಬೇಕಾಗಿತ್ತು, ಅದೇ ರೀತಿ ದೇಶದ ಅಲ್ಪಸಂಖ್ಯಾತರಿಗೂ ಕೂಡ ಅದೇ ಪರಿಸ್ಥಿತಿ ಇವತ್ತು ಬಂದಿದೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಈಗ ಏನು ಕಾನೂನಾಗಿ ಪರಿವರ್ತನೆ ಆಗಿದೆ. ಏಪ್ರಿಲ್ ಮೂರು ಮತ್ತು ನಾಲ್ಕನೇ ಏಪ್ರಿಲ್ ಈ ರಾಜ್ಯಸಭಾ ಮತ್ತು ಲೋಕಸಭೆಯಲ್ಲಿ ಅಂಗೀಕಾರವಾಗಿ ರಾಷ್ಟ್ರಪತಿಗಳು ಕೂಡ ಅದನ್ನು ಅಂಗೀಕಾರ ಮಾಡಿದ್ದಾರೆ. ಈ ಒಂದು ವಕ್ಫ್ ಕಾಯ್ದೆ ಏನಾಗಿದೆ, ಕಾನೂನೇನಿದೆ, ಅದನ್ನು ನಾವು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೀವಿ ಮತ್ತು ಯಾವುದೇ ಕಾರಣಕ್ಕೂ ನಾವು ಅದನ್ನು ಒಪ್ಪೋದಿಲ್ಲ. ಅದಕ್ಕೆ ಕೆಲವು ಕಾರಣಗಳಿದ್ದಾವೆ, ಅದು ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆರು ರೀತಿಯ ಈ ದತ್ತು ಪದ್ಧತಿಗಳು ಇದ್ದಾವೆ. ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಆರು ರೀತಿಯ ಪದ್ಧತಿಗಳಿದ್ದಾವೆ. ಅದರಲ್ಲಿ ಹಿಂದೂ ದತ್ತು ಸಿಸ್ಟಮ್ ಇದೆ, ಅದೇ ರೀತಿ ಮುಸ್ಲಿಂ ವಕ್ಫ್ ಇದೆ, ಕ್ರಿಶ್ಚಿಯನ್ಸ್ ಇದೆ, ಜೈನ್ ಇದೆ, ಬುದ್ಧ ಬುದ್ಧ ಇದೆ ಮತ್ತು ಸಿಖ್ಖರು. ಈ ಇಷ್ಟು ಜನರ ಒಂದು ದತ್ತಿ ಸಿಸ್ಟಮ್ ನಮ್ಮ ದೇಶದಲ್ಲಿದೆ. ಇದಕ್ಕೆ ದೇಶದ ಸಂವಿಧಾನದಲ್ಲಿ ನಿಮ್ಮ ನಿಮ್ಮ ದತ್ತಿಗಳನ್ನು ನೀವು ನಿರ್ವಹಣೆ ಮಾಡಿಕೊಳ್ಳಿ ಅಂತ ನಮ್ಮ ದೇಶದ ಸಂವಿಧಾನ ನಮಗೆ ಸ್ವತಂತ್ರ ಕೊಟ್ಟಿದೆ. ಯಾವುದೇ ಒಂದು ಸಿಸ್ಟಮಲ್ಲಿ ಸರ್ಕಾರ ಇವತ್ತು ಹಸ್ತಕ್ಷೇಪ ಮಾಡ್ತಾ ಇಲ್ಲ. ಕೇವಲ ವಕ್ಫಲ್ಲಿ ತಿದ್ದುಪಡಿ ಮಾಡಿ ಮುಸ್ಲಿಮರ ಒಂದು ದತ್ತಿ ಸಿಸ್ಟಮಲ್ಲಿ ಇವತ್ತು ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದಾಗಿ, ಈಗ ಏನು ಈ ಬಿಲ್ ಪಾಸ್ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೈದರ ಒಂದು ಆ್ಯಕ್ಟನ್ನು ರದ್ದು ಮಾಡಿ ಹೊಸ ಒಂದು ಬಿಲ್ಲನ್ನು ಮಾಡಿದ್ದಾರೆ. ಅದರಿಂದ ನಮಗೆ ಆಗ್ತಾ ಇರುವಂಥದ್ದು ತೊಂದರೆಗಳು ಅಥವಾ ನಾವು ಯಾಕೆ ಇದನ್ನು ವಿರೋಧ ಮಾಡ್ತಾ ಇದ್ದೀವಿ ಅಂದರೆ, ಇದರಿಂದ ಈ ಅತಿಕ್ರಮಣ ಏನಿದೆ, ಸರ್ಕಾರ ಹೇಳ್ತಾ ಇರುವಂಥದ್ದು ಅತಿಕ್ರಮಣವನ್ನು ನಾವು ತಡಿಲಿಕ್ಕೆ ಮಾಡ್ತಾ ಇದ್ದೀವಂತ. ಆದರೆ ಸರ್ಕಾರ ತಂದಿರುವಂತಹ ಈ ಬಿಲ್ಲಿನಿಂದ ಅತಿಕ್ರಮಣ ಇನ್ನೂ ಹೆಚ್ಚುತ್ತದೆ, ಇನ್ನೂ ಜಾಸ್ತಿ ಆಗತ್ತೆ. ಅತಿಕ್ರಮಣ ಮಾಡಲಿಕ್ಕಾಗಿ ಈಗ ಇದು ಬಹಳ ಈಸಿ ಒಂದು ಮೆಥಡ್ ಆಗ್ತಾ ಇದೆ. ಎರಡನೇದಾಗಿ, ವಕ್ಫ್ ಸಂಸ್ಥೆಗಳ ಮ್ಯಾನೇಜ್ಮೆಂಟ್ ಏನಿತ್ತು, ನಿರ್ವಹಣೆ ಏನಿತ್ತು, ಅದಕ್ಕೊಂದು ಸ್ವತಂತ್ರ ಇತ್ತು. ಈಗ ಸರ್ಕಾರದ ಪ್ರತಿನಿಧಿಗಳು ಅದರಲ್ಲಿ ಇರ್ತಾರೆ ಮತ್ತು ಸರ್ಕಾರ ಹಸ್ತಕ್ಷೇಪ ಮಾಡುವಾಗ ಅದರಲ್ಲಿ ಸ್ವಾತಂತ್ರ್ಯ ನಮಗೇನು ಸಂವಿಧಾನ ಕೊಟ್ಟಿದ್ದು ಅದರಲ್ಲಿ ಕೂಡ ಇದು ಹಸ್ತಕ್ಷೇಪ ಆಗ್ತಾ ಇದೆ. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಒಂದು ಕಾನೂನಿದೆ, ನಮ್ಮ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಆರ್ಟಿಕಲ್ಸ್ಗಳು ನಮಗೆ ಸ್ವತಂತ್ರ ಕೊಟ್ಟಿದೆ. ಆರ್ಟಿಕಲ್ ಹದಿನಾಲ್ಕನೇ ಪ್ರಕಾರ ಯಾವುದೇ ರೀತಿಯ ಯಾವ ಕೇವಲ ಮುಸ್ಲಿಮರ ದತ್ತು ಪದ್ಧತಿಯಲ್ಲಿ ನೀವು ಹಸ್ತಕ್ಷೇಪ ಯಾಕೆ ಮಾಡ್ತಾ ಇದ್ದೀರಾ? ಇದು ತಾರತಮ್ಯ ಅಲ್ವೇ? ಸರ್ಕಾರ ನೇರವಾಗಿ ಕೇವಲ ಒಂದು ಸಮುದಾಯದ ದತ್ತು ಪದ್ಧತಿಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಸಂವಿಧಾನದ ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟನೇ ಆರ್ಟಿಕಲ್ ಏನಿದೆ ಅದರ ಪ್ರಕಾರ ಧರ್ಮವನ್ನು ಪಾಲಿಸುವಂಥದ್ದು, ಧರ್ಮವನ್ನು ನಿರ್ವಹಿಸುವಂಥದ್ದು, ಆಚರಣೆ ಮಾಡುವಂಥದ್ದು ಅದರ ಒಂದು ಸ್ವಾತಂತ್ರ್ಯ ಕೊಡಲಾಗಿದೆ. ಇದರಲ್ಲೂ ಕೂಡ ಈ ಕಾನೂನಿನ ಪ್ರಕಾರ ಇವತ್ತು ಸರ್ಕಾರ ಅದರಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾ ಇದೆ. ಮೂರನೇದಾಗಿ ನಮ್ಮ ಸಂವಿಧಾನದ ಆರ್ಟಿಕಲ್ ಮೂವತ್ತರ ಪ್ರಕಾರ ನಾವು ನಮ್ಮ ಧರ್ಮದ ಪ್ರಕಾರ ನಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ನಾವು ನಿರ್ವಹಣೆ ಮಾಡ್ಬೋದು, ಸ್ಥಾಪನೆ ಮಾಡ್ಬೋದು, ನಡೆಸ್ಬೋದು ಅಂತ ಕೂಡ ಒಂದು ಸ್ವತಂತ್ರ ಇತ್ತು. ಈಗ ಅದರಲ್ಲೂ ಕೂಡ ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇದೆ. ಅದಕ್ಕಾಗಿ ನಾವು ವಿರೋಧ ಮಾಡ್ತಾ ಇರುವಂಥದ್ದು. ಇನ್ನು ಅತಿ ಹೆಚ್ಚಾಗಿ ಕೇಂದ್ರ ಸರ್ಕಾರದ ಹಸ್ತಕ್ಷೇಪ, ಸರ್ಕಾರಗಳ ಹಸ್ತಕ್ಷೇಪ, ಪ್ರೈವೇಟ್ ಒಂದು ನಮ್ಮ ಏನು ನಿರ್ವಹಣೆ ಇದೆ ಅದರಲ್ಲಿ ಹೆಚ್ಚುತ್ತಾ ಇದೆ. ಅದಕ್ಕಾಗಿಯೂ ಕೂಡ ನಾವು ಇದರಲ್ಲಿ ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಇನ್ನೊಂದು ನಮ್ಮಲ್ಲಿ ಇರುವಂಥದ್ದು ಬಹಳ ಹಳೆ ಕಾಲದಿಂದ ವಕ್ಫ್ ಬೈ ಯೂಸರ್ ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ನಮ್ಮ ಪೂರ್ವಜರು ತಮ್ಮ ಭೂಮಿಯನ್ನು, ತಮ್ಮ ಆಸ್ತಿಯನ್ನು ಧಾರ್ಮಿಕ ಕಾರಣಗಳಿಗಾಗಿ ಅಥವಾ ಧಾರ್ಮಿಕ ಇದನ್ನು ನೀವು ಬಳಸ್ಕೊಳ್ಳಿ ಅಂತ ಅವರು ಬಹಳ ಎಕರೆಗಟ್ಟಲೆ ಭೂಮಿ ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಯಾವುದೇ ರೀತಿಯ ದಾಖಲೆ ಕೊಟ್ಟಿಲ್ಲ ಅವರು. ಆವಾಗ ಒಂದು ಭರವಸೆಯ ಮೇಲೆ ಇದು ನಮ್ಮ ಮಸೀದಿಗೆ ಕೊಡ್ತಾ ಇದ್ದೀನಿ, ಇದು ಖಬ್ರಸ್ಥಾನಕ್ಕೆ ಕೊಡ್ತಾ ಇದ್ದೀನಿ ಅಂತ ಕೊಡ್ತಿದ್ರು. ಅದನ್ನು ಅವ್ರು ಕೊಡೋರು ಕೂಡ ಯಾವುದು ದಾಖಲೆ ಮಾಡಿಲ್ಲ, ತಗೊಳ್ಳೋರು ಕೂಡ ಯಾವುದೇ ದಾಖಲೆ ಮಾಡಿಲ್ಲ. ಅದನ್ನು ಅಲ್ಲಿ ಖಬ್ರಸ್ಥಾನ ಕಟ್ಟಿದ್ದಾರೆ, ಗೋರಿ ಕಟ್ಟಿದ್ದಾರೆ, ಮಸೀದಿ ಕಟ್ಟಿದ್ದಾರೆ. ಆದರೆ ಈ ಒಂದು ಆ್ಯಕ್ಟಿನ ಪ್ರಕಾರ ಸರ್ಕಾರ ಹೇಳ್ತಾ ಇರುವಂಥ ಅದನ್ನು ನಾವು ಒಪ್ಪೋದಿಲ್ಲ ಅಂತ. ಸೊ ಇದು ಕೇವಲ ಇದು ಮುಸ್ಲಿಮರಲ್ಲಿರುವಂಥದ್ದಲ್ಲ, ಹಿಂದೂ ದತ್ತ ಪದ್ಧತಿಯಲ್ಲೂ ಕೂಡ ಹಳೇ ಕಾಲದಿಂದ ಈ ಒಂದು ಸಿಸ್ಟಮ್ ಇದೆ. ಅಲ್ಲಿಯೂ ಕೂಡ ಅಲ್ಲಿನ ದಾನಿಗಳು ಮಶಾಣಕ್ಕಾಗಿ, ದೇವಸ್ಥಾನಕ್ಕಾಗಿ ಭೂಮಿ ಕೊಟ್ಟಿದ್ದಾರೆ, ಓರಲ್ಲಿ ಕೊಟ್ಟಿದ್ದಾರೆ, ಯಾವುದೇ ಡಾಕ್ಯುಮೆಂಟ್ ಇಲ್ಲ, ಅದನ್ನು ಅಲ್ಲಿ ಕಟ್ಕೊಂಡಿದ್ದಾರೆ, ಅದು ನಡೀತಾ ಇದೆ. ಸೊ ಇದು ಕೇವಲ ಮುಸ್ಲಿಮರ ಈ ರೀತಿಯ ಒಂದು ಆಚರಣೆಯಲ್ಲಿ ನೀವು ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇರುವುದು. ಇನ್ನು ಅನ್ಯ ಧರ್ಮೀಯ ಸದಸ್ಯರನ್ನು ವಕ್ಫ್ ಬೋರ್ಡಲ್ಲಿ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಈಗ ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಅದೇ ಕೇಳಿರೋದು, ನೀವು ಹಿಂದೂ ದತ್ತು ಪದ್ಧತಿ ಪದ್ಧತಿಯ ಸಿಸ್ಟಮಲ್ಲಿ ಮುಸ್ಲಿಮರನ್ನು ನೇಮಕ ಮಾಡ್ತೀರಾ ಅಂತ ಸುಪ್ರೀಂ ಕೋರ್ಟ್ ಕೇಳಿದೆ. ಅಂದರೆ ಸ್ಪಷ್ಟವಾಗಿ ಈ ಆರು ರೀತಿಯ ದತ್ತು ಪದ್ಧತಿಗಳ ಪದ್ಧತಿಗಳಲ್ಲಿ ಎಲ್ಲಿಯೂ ಕೂಡ ನೀವು ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಎಲ್ಲಿಯೂ ಕೂಡ ಬೇರೆ ಧರ್ಮದ ಸದಸ್ಯರನ್ನು ಅಲ್ಲಿ ನೇಮಕ ಮಾಡ್ತಾ ಇಲ್ಲ. ಕೇವಲ ಮುಸಲ್ಮಾನರ ಒಂದು ವಕ್ಫಲ್ಲಿ ನೀವು ಅನ್ಯ ಅನ್ಯ ಧರ್ಮೀಯರನ್ನು ನೀವು ನೇಮಕ ಮಾಡ್ತಾ ಇದ್ದೀರಾ. ಇದು ಕೂಡ ಸರ್ಕಾರದ ಉದ್ದೇಶ ಇದರಿಂದ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಧರ್ಮದ ಆಧಾರದ ಮೇಲೆ ತಾರತಮ್ಯ ಮಾಡಬೇಕಂತ ಸರ್ಕಾರ ಈ ಕಾನೂನು ಕಾನೂನು ತಂದಿರುವಂಥದ್ದು. ಇದರಿಂದ ಇನ್ನೊಂದು ಏನು ತೊಂದರೆ ಆಗ್ತಾ ಇದೆ, ಈಗ ಬೇರೆ ಧರ್ಮದ ಸದಸ್ಯರನ್ನು ನೀವು ಅಲ್ಲಿ ನೇಮಕ ಮಾಡಿದರೆ ಮುಸ್ಲಿಮರ ಪ್ರಾತಿನಿಧ್ಯ ಏನಿತ್ತು ಅದು ಕುಸಿಯುತ್ತೆ, ಅದು ಕಡಿಮೆ ಆಗುತ್ತೆ. ಅದೇ ಅದೇ ಅದರ ಜೊತೆಗೆ ಈಗ ಟ್ರಿಬ್ಯುನಲ್ ಏನಿತ್ತು, ಟ್ರಿಬ್ಯುನಲಿಗೆ ಒಂದು ಪವರ್ ಇತ್ತು. ಟ್ರಿಬ್ಯುನಲ್ ಏನು ನಿರ್ಣಯ ಮಾಡ್ತಿತ್ತು, ಅದನ್ನು ಚಾಲೆಂಜ್ ಮಾಡುವಾಗಿದ್ದಿಲ್ಲ. ಈಗ ಅದಕ್ಕೂ ಕೂಡ ಚಾಲೆಂಜ್ ಮಾಡುವ ಹಾಗೆ ಮಾಡಿದ್ದಾರೆ. ಅದರಿಂದ ಟ್ರಿಬ್ಯುನಲಿಗೆ ಕೂಡ ಆ, ನೀವು ವೀಕ್ ಮಾಡುವಂತಹ ಕೆಲಸ ಸರ್ಕಾರದ ಈ ಕಾನೂನಿನಲ್ಲಿ ಬರ್ತಾ ಇದೆ. ಅದೇ ರೀತಿ ಒಬ್ಬ ಧಾರ್ಮಿಕ ಎಕ್ಸ್ಪರ್ಟ್, ಏನೇ ಆ, ಇಸ್ಲಾಂ ಧರ್ಮದ ಬಗ್ಗೆ ಮಾಹಿತಿ ಇರುವಂತಹ ಒಬ್ಬ ಸದಸ್ಯನನ್ನು ಟ್ರಿಬ್ಯುನಲಲ್ಲಿ ನೇ- ನೇಮಕ ಮಾಡ್ತಿದ್ರು. ಈಗ ಅದನ್ನು ಕೂಡ ವಾಪಸ್ ಪಡಿತಾ ಇದ್ದಾರೆ. ಅಂದರೆ ಈಗ ಆ ವಕ್ಫ್ ಭೂಮಿಯನ್ನು ಯಾಕೆ ಕೊಟ್ಟಿದ್ದಾರೆ, ಅದು ಹೇಗೆ ಬಳಸಬೇಕು ಅನ್ನುವಂತಹ ಧಾರ್ಮಿಕ ಮಾಹಿತಿ ಇರುವಂತಹ ಒಬ್ಬ ವ್ಯಕ್ತಿ ಇರಬೇಕಿತ್ತು ಆ ಟ್ರಿಬ್ಯುನಲಲ್ಲಿ, ಅದು ಕೂಡ ಇವತ್ತು ತೆಗೀತಾ ಇದ್ದಾರೆ. ಮತ್ತು ಸಿ ಇ ಒ ಏನು ವಕ್ಫ್ ಬೋರ್ಡಿನ ಸಿ ಇ ಒ ಏನಿದ್ದಾರೆ, ಅದು ಕಡ್ಡಾಯವಾಗಿ ಮುಸ್ಲಿಂ ಇರಬೇಕು ಅಂತ ಇದಕ್ಕಿಂತ ಮುಂಚೆ ಇದ್ದಂಥ ಆ, ವಕ್ಫ್ ಕಾನೂನಲ್ಲಿತ್ತು. ಈಗ ಅದಕ್ಕೂ ಕೂಡ ಸರಳಗೊಳಿಸಿ ಯಾವುದೇ ಧರ್ಮದ ವ್ಯಕ್ತಿಯು ಕೂಡ ಸಿ ಇ ಒ ಆಗ್ಬೋದು ಅನ್ನುವಂಥದ್ದು ಕೂಡ.